ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಹಾಯ್ ಹೆಲೋ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ola ನನ್ನ ನೋಡಿದ್ದೀರ ಆಲ್ರೆಡಿ, ಪ್ರೀವಿಯಸ್ ವೀಡಿಯೋಸು ಆಗಿಲ್ಲಿ ತುಂಬ ಹೇಳಿದ್ದೀನಿ ola ಬಗ್ಗೆನೇ. ಸೊ ಈ ವ್ಲಾಗಲ್ಲಿ ಏನಪ್ಪ ಅಂದರೆ ಸೆಕೆಂಡ್ ಜನ್ರೇಷನ್ ನೋಡ್ತಿದ್ದೀರಾ, ನೋಡ್ಬೋದು ಹಂಪಿಲ್ಲ. ಸೊ ಪವರಲ್ಲಿ ಕೂಡ ಚೇಂಜ್ ಆಗಿದೆ. ಏನೇನು ಚೇಂಜ್ ಆಗಿದೆ ನನ್ನ ಗಾಡಿಗೂ ಈ ಗಾಡಿಗೂ ಮೇಜರ್ ಏನು ಡಿಫ್ರೆನ್ಸ್ ಆಗಿದೆ, ಸೊ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಸಸ್ಪೆನ್ಷನ್ನು ತುಂಬ ಚೇಂಜ್ ಆಗಿದೆ. ಸೊ ನಂದಿದ್ದಿದ್ದು ಸಿಂಗಲ್ ಸಸ್ಪೆನ್ಷನ್ನು, ಇದಿರೋ ಡಬಲ್ ಸಸ್ಪೆನ್ಷನ್ನು. ಪವರಲ್ಲಿ ಕೂಡ ಅಷ್ಟೇ ಇನ್ನೊಂದು ಫೈವ್ ಪಾಯಿಂಟ್ ಜಾಸ್ತಿ ಆಗಿದೆ. ಸೊ ಇದರಲ್ಲಿ ಪವರ್ ಏನು ಇದೇನು ಅನ್ನೋದಕ್ಕಿಂತ ನಿಮಗೆ ಫೀಲ್ ಹೆಂಗೆ ಕೊಡುತ್ತೆ ಇದು ಇಂಪಾರ್ಟೆಂಟು. ಈ ಗಾಡಿ ಓಲಾದಲ್ಲಿ ಓಲಾದಲ್ಲಿ ಅಂತ ಅಲ್ಲ, ಎಲ್ಲ ಎಲೆಕ್ಟ್ರಿಕಲ್ಲು ಅಷ್ಟೇ, ಇದರ ಪವರ್ ಏನು ಇದೇನು ಅದು ಮ್ಯಾಟ್ರ್ ಆಗಲ್ಲ. ಸೊ ಓಡಿಸ್ಬೇಕಾದ್ರೆ ಏನು ಫೀಲ್ ಇದೆ, ಬಾಡಿ ಏನು ಗಟ್ಟಿ ಇದೆ, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಸೇಮು ನೋಡ್ಬೋದು, ವಿಂಟೇಜು ನಾರ್ಮಲ್ಲೇ ಕೊಟ್ಟಿದ್ದಾರೆ. ಸೊ ಅದು ಬಿಟ್ಟರೆ ಇನ್ನೇನಿದೆ, ಲೊಕೇಶನ್ನು ಸೆಟ್ಟಿಂಗ್ಸ್ ಎಲ್ಲ ಆಗಿರ್ಬೋದು, ಸ್ಕ್ರೀನಲ್ಲೆಲ್ಲ ಏನೂ ಚೇಂಜ್ ಆಗಿಲ್ಲ ಸ್ನೇಹಿತರೆ, ರೇಂಜಸ್ ಮಾತ್ರ ಚೇಂಜ್ ಆಗಿದೆ. ನಮ್ಮದು ಈಕೋ ಮೋಡಲ್ಲಿ ಒನ್ ಏಯ್ಟಿ ಫೈವ್ ಇದು ಅಷ್ಟೇ, ಮೋರ್ ದೆನ್ ಅಷ್ಟೇ ಇದೆ. ಪವರಲ್ಲಿ ಮಾತ್ರ ಇನ್ನೊಂಚೂರು, ಇದು ನಂದು ಒನ್ ನೂರ ಹದಿನೇಳು ಹೋಗುತ್ತೆ ಸ್ಪೀಡು, ಇದೊಂದು ನೂರಿಪ್ಪತ್ತೈದು ನೂರಿಪ್ಪತ್ತು ಹೋಗ್ಬೋದು. ಆ ಥರ ಪವರಲ್ಲಿ ಅಂದರೆ ನಾವು ಎತ್ಕೊಳೋ ಪಿಕಪ್ಪಲ್ಲಿ ಅದರಲ್ಲಿ ಚೇಂಜ್ ಮಾಡಿ, ನಾವು ಇವಾಗ ಪೆಟ್ರೋಲ್ ಗಾಡೀಲಿ ಒಂದು ನಾಲ್ಕು ಬಿ ಎಚ್ ಪಿ ಜಾಸ್ತಿ ಆಗಿದೆ, ಮೂರು ಬಿ ಎಚ್ ಪಿ ಜಾಸ್ತಿ ಆಗಿದೆ ಅಂತೀರಲ್ಲ, ಆ ಥರ ಒಂಚೂರು ಪವರ್ ಜಾಸ್ತಿ ಮಾಡಿದ್ದಾರೆ ಬಿಟ್ಟರೆ ಇನ್ನೇನು ಇಲ್ಲ. ನೋಡ್ಬೋದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು ಇದು, ಸೊ ಎಲ್ಲ ಸೇಮು. ಇಲ್ಲ ನಂಬರ್ತಿತ್ತು, ಸೊ ಅದೊಂದು ತೆಗೆದಾಕಿದ್ದಾರೆ ನೋಡಿ. ಫೇರಿಂಗ್ ಕೂಡ ಎಲ್ಲನೂ ಸೇಮು. ಸೊ ಫಾರ್ಮ್ ಸ್ವಲ್ಪ ಜಾಸ್ತಿ ಆಗಿದೆ, ಅದು ಬಿಟ್ಟರೆ ಇನ್ನೆಂಥದ್ದು ಇಲ್ಲ. ಗೂಡ್ ಸ್ಪೇಸ್ ಕೂಡ ಅಷ್ಟೇ ಇದೆ. ಸೊ ಇದು ಕ್ವಾಲಿಟಿನೂ ಅದೇ ಬಾಳು, ಏನು ಚೇಂಜ್ ಮಾಡಿಲ್ಲ ಕ್ವಾಲಿಟಿಲಿ. ನೋಡ್ಬೋದು ಮೇಜರ್ ಚೇಂಜಸ್ ಆಗಿರೋದ್ರಂದರೆ ಫ್ರಂಟು ಬ್ಯಾಕಲ್ಲಿ. ಸೊ ನಮ್ಮದೆಲ್ಲ ಸಿಕ್ಸ್ ಸಿಂಗಲ್ ಸಸ್ಪೆನ್ಷನ್ ಬರುತ್ತೆ ಇಲ್ಲಿ. ಸೊ ಇದು ಡಬಲ್ ಸಸ್ಪೆನ್ಷನ್ನು, ನಾರ್ಮಲ್ ಗಾಡಿ ಹೇಗೆ ಕಾಣಿಸುತ್ತೋ ಅದೇ ಥರ. ಆಮೇಲೆ ಹಿಂದೆ ನಮ್ಮದು ಸ್ವಲ್ಪ ಅಬಳುತ್ತಿತ್ತು, ಈ ಗ್ರಾಮಂಡ್ರಲ್ಲಿತ್ತಲ್ಲ, ಸೊ ಹಿಂಗೆ ಹಿಡ್ಕೊಂಡ್ರೆ ಸೊ ಅಬಳುತ್ತಿತ್ತು. ಇದು ತುಂಬ ಸ್ಟ್ರಾಂಗ್ ಇದೆ.
Charging port same. ಅದಾದಮೇಲೆ ನಮ್ಮದೆಲ್ಲ ಸಿಂಗಲ್ ಸೈಡ್ ಬರ್ತಿತ್ತು ಬೇಸು. ಸೊ ಇಂಜಿನಿಂದ ವೀಲ್ ಅಟ್ಯಾಚ್ಮೆಂಟು ಸಿಂಗಲ್ ಇತ್ತು. ಸೊ ಡಬಲ್ ಕೊಟ್ಟಿದ್ದಾರೆ. ಏನಕ್ಕೆ ಅನ್ನೋದು ಸ್ಟ್ರಾಂಗ್ನೆಸ್ ಇರಲಿ ಅಂತ. ಸೊ ಹೊಳದಲ್ಲೆಲ್ಲ ಹೋದಾಗ ಕಟ್ಟಾಗೋ ಥರ ಇರ್ತಿತ್ತು. ಆ್ಯಂಡ್ ಸಸ್ಪೆನ್ಷನ್ನು ಚೇಂಜ್ ಆಗಿದೆ ಅಲ್ವಾ, ನೋಡ್ಬೋದು. ಇಲ್ಲಿ ಈ ಕಡೆಯಿಂದ ಕಾಣಿಸುತ್ತೆ ನೋಡಿ, ಉದ್ದದ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಅದಿದ್ದಿದ್ದು ಅಡ್ಡಡ್ಡ ಸಸ್ಪೆನ್ಷನ್ನು. ಅವಾಗ ಸಿಂಗಲ್ ಹಾಕಿದ್ರು ಸಾಕ್ತಿತ್ತು. ಬಟ್ ಈಗ ಉದ್ದದ ಸಸ್ಪೆನ್ಷನ್ ಆಗಿರೋದ್ರಿಂದ ಅಷ್ಟು ಅದು ಸ್ಟ್ರೆಂತ್ ಬೇಕು, ಇಲ್ಲ ಅಂದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಡಬಲ್ ಸೈಡು ಸ್ವಲ್ಪ ಸ್ಟ್ರೆಂತ್ಗೆ ಕೊಟ್ಟಿದ್ದಾರೆ. ನಮ್ಮದೆಲ್ಲ ಸಿಂಗಲ್ ವೀಲ್ ಅಟ್ಯಾಚ್ಮೆಂಟ್ ಇರುತ್ತೆ, ಬೋಲ್ಟ್ ಹಾಕಿ ಟೈಟ್ ಮಾಡುತ್ತೆ, ನೋಡಿರ್ಬೋದು. ಇದರಾದರೆ ಡಬಲ್ ಸೈಡು. ಸೊ ಇದೊಂದು ಚೇಂಜಸ್ಸು. ಅದು ಬಿಟ್ಟರೆ front suspension change, the major suspension front back ಎರಡೂ ಚೇಂಜ್ ಮಾಡಿದ್ದಾರೆ. ಅದಾದಮೇಲೆ ಪವರಲ್ಲೊಂದು ಹೇಳಿದಾಗೆ ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಸ್ವಲ್ಪನೇ ಅದೇನು ತುಂಬ ಜಾಸ್ತಿ ಅಂತಲ್ಲ, ಸ್ವಲ್ಪ ಜಾಸ್ತಿ ಆಗಿದೆ. ಈ ಹಂಪು ತೆಗೆದುಹಾಕಿದ್ದಾರೆ. ಈ ಹಂಪ್ ತೆಗೆದ್ರಿಂದ ಒಂದು ಯೂಸು ಹೇಳ್ಬೇಕಂದ್ರೆ, ಸೊ ನನ್ನ ಗಾಡೀಲಿ ಗ್ಯಾಸ್ ಏನೋ ಇಡಬೇಕಾದ್ರೆ ಕ್ಯಾನ್ ಇಡಬೇಕಾದ್ರೆ ಅದು ಆಗಲ್ಲ. ಬಟ್ ಈ ಗಾಡೀಲಿ ಸೊ ಕ್ಲೀನಾಗಿ ಇಡ್ಬೋದು. ಬಟ್ಟು ಸೀಟು ಸ್ವಲ್ಪ ಅಬ್ಳುತ್ತಿದೆ ಸ್ನೇಹಿತರೆ ಕುತ್ಕೊಂಡ್ರೆ. ಬ್ರೇಕಿಂಗು ಚೆನ್ನಾಗಿದೆ. ಓಲಾದಲ್ಲಿ ಬ್ರೇಕಿಂಗ್ ಎಲ್ಲ ಏನು ಮಾತಾಡೋಂಗಿಲ್ಲ, ಇನ್ನು ಏತರಲ್ಲೇ ಸ್ವಲ್ಪ ಕಮ್ಮಿ ಬ್ರೇಕಿಂಗು, ಬಟ್ ಇದರಲ್ಲಿ ಮಾತಾಡೋಂಗಿಲ್ಲ ನೋಡಿ, ಆರಾಮಾಗಿ ಹಿಡ್ಕೊಳುತ್ತೆ. ಸಸ್ಪೆನ್ಷನ್ ಚೆನ್ನಾಗಿದೆ ಸ್ನೇಹಿತರೆ. ಬಟ್ ಈ ಸೀಟು ಸ್ವಲ್ಪ ಅಬ್ಳುತ್ತಿದೆ ಕುತ್ಕೊಂಡ್ರೆ. ಸೊ ಇವ್ರದ್ದು ಸೀಟ್ ಸ್ವಲ್ಪ ಕ್ವಾಲಿಟಿ ಇಲ್ಲ. ಸೀಟೇ ಅಂತ ಅಲ್ಲ, ಓಲಾದಲ್ಲಿ ಬಾಡಿ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಸ್ನೇಹಿತರೆ. ಇದನ್ನ ಇಟ್ಕೊಂಡು ನೀವು ಯಾವ ರೇಸು ಏನು ಹೊಡಿಯೋಕೆ ಹೋಗಲ್ಲ, ನಾರ್ಮಲ್ ಯೂಸೇಜ್ ಮಾಡೋದು. ಸೊ ಇದು ಓಕೆ ಸ್ನೇಹಿತರೆ, ಯೂಸ್ ಮಾಡೋದಕ್ಕೆ ಆಗಿರಲಿ ಮತ್ತೊಂದಕ್ಕೆ ಆಗಿರಲಿ ಚೆನ್ನಾಗಿದೆ. ಆಮೇಲೆ ಇತ್ತೀಚೆಗೆ ನೋಡಿರ್ಬೋದು, Ola ಸೆಕೆಂಡ್ ಜನ್ರೇಷನ್ ಗಾಡಿ ಚೆನ್ನಾಗಿಲ್ಲ, ಕಂಪ್ಲೇಂಟ್ ತುಂಬ ಬರ್ತಿದ್ದಾವೆ. ಕಂಪ್ಲೇಂಟ್ ಎಲ್ಲಿ ಬರ್ತವೆ ಗೊತ್ತಾ? ಅವರು ಗಾಡಿ ಆಫ್ ಆಗೋಯ್ತು ಇದ್ದಕ್ಕಿದ್ದಂಗೆ ಅಂತಾರೆ. ಅಪ್ಡೇಟ್ ಕೇಳಿರುತ್ತೆ, ಸೊ ಅಪ್ಡೇಟ್ ಮಾಡಿರಲ್ಲ ಅವರು. ಅಂದರೆ ಅಪ್ಡೇಟ್ ಅಂತ ಅಲ್ಲ, ಅದು ರೀಸ್ಟಾರ್ಟು. ಬಟ್ ಅಪ್ಡೇಟ್ ಅಂತ ವರ್ಡ್ಗಿಂತ ರೀಸ್ಟಾರ್ಟ್ ಮಾಡಬೇಕಾ ಗಾಡಿನ. ಸೊ ರೀಸ್ಟಾರ್ಟ್ ಏನು ಅಂದರೆ ರಿವರ್ಸ್ ಬಟನ್ನು ಮತ್ತು ರೆಡ್ ಬಟನ್ ಇದೆಯಲ್ಲ, ಎರಡನ್ನೂ ಲಾಂಗ್ ಪ್ರೆಸ್ ಮಾಡಿ ರೀಸ್ಟಾರ್ಟ್ ಮಾಡ್ತಾ ಇರಬೇಕು. ಯಾಕಂದರೆ ಕಂಪ್ಲೀಟ್ಲಿ ಈ ಕೀ ಇಲ್ಲ, ಏನೂ ಇಲ್ಲ, ಈ ಮೀಟ್ರಿ ಇದೇನು ಡಿಸ್ಪ್ಲೇ ಏನಿದೆ ಅಲ್ವಾ, ಇದ್ರ ಕನೆಕ್ಷನಿಂದ ಇಂಜಿನ್ ಕನೆಕ್ಷನ್ ಕೊಟ್ಟಿರ್ತಾರೆ. ಬ ಅವಾಗವಾಗ ರೀಸ್ಟಾರ್ಟ್ ಮಾಡ್ತಿದ್ರೆ ಸೊ ಕ್ಲೀನಾಗಿ ವರ್ಕ್ ಆಗ್ತಿರುತ್ತೆ. ಜನಕ್ಕೆ ಏನಂದ್ರೆ ಅದನ್ನು ಮಾಡೋದು ಕಷ್ಟ. ಹಾಗಾಗಿ ಗಾಡಿ ಸರಿ ಇಲ್ಲ, ಗಾಡಿ ಸರಿ ಇಲ್ಲ ಅಂತಾರೆ. ನಾನು ತೊಗೊಂಡಿದ್ದಾಗಿಂದ ನನಗೆ ಸಡನ್ನಾಗಿ ಆಫ್ ಆಗಿರಲಿ ಆ ಥರ ಏನೂ ಆಗಿಲ್ಲ.
ಒಂದು ಸತಿ ಮಾತ್ರ ನನಗೂ ಸ್ಟಾರ್ಟಿಂಗ್ ತೊಗೊಂಡಾಗ ನನಗೆ ಗೊತ್ತಿರಲಿಲ್ಲ ರೀಸ್ಟಾರ್ಟ್ ಮಾಡಬೇಕು ಅಂತ. ಇದಕ್ಕಿದ್ದಂಗೆ ಈ ಇಂಡಿಕೇಟ್ರು ಇದೊತ್ತಿದ್ರೆ ಅದಾನಾಗೋದು, ಅದೊತ್ತಿದ್ರೆ ಇದಾನಾಗೋದು, ಆಫೇ ಆಗ್ತಿರ್ಲಿಲ್ಲ. ಸೊ ಫಂಕ್ಷನ್ಸಲ್ಲಿ ನೆಟ್ಟು ವರ್ಕ್ ಆಗ್ತಿರಲ್ಲ. ರೆಡ್ ಬಟನ್ ಹೊತ್ತಿದ್ರೆ ರೆಡ್ ಬಟನ್ನು ತೊಗೊತಾನೆ ಇರಲಿಲ್ಲ ಮೂವಿಂಗಿಗೆ. ಸೊ ಅವಾಗ ನಾನು ಫೋನ್ ಮಾಡಿ ಕೇಳಿದಾಗ, ಇಲ್ಲ ಸರ್ ಅವಾಗ ಅವಾಗ weekly one time two time, so ನಾವು ಯಾವಾಗ ಕಮ್ಮಿ ಎತ್ತುತ್ತೀರಲ್ವಾ ಅಂಥ ಟೈಮಲ್ಲಿ reverse button red button long press ಇಟ್ಕೊಂಡು ಇದು ಮಾಡಿದ್ರೆ ಸರೋಗುತ್ತೆ. ಇದು ಗೊತ್ತಿಲ್ಲದೆ ಎಷ್ಟೋ ಜನ ಇದು ಮಾಡ್ತಾರೆ. ಆಮೇಲೆ ಕಟ್ಟಾಗ್ತಿದೆ ಕಟ್ಟಾಗ್ತಿದೆ ಅಂತ ಹೇಳ್ತಾರಲ್ವಾ, ಸ್ಟ್ರೆಂತ್ ಇಲ್ಲ ಸೀಟು, ಅದು ಸೇಮ್ ಏನಿದೆ ಅದರಲ್ಲಿರೋದೆ ನೋಡಿ, ಅದೇ ಕ್ವಾಲಿಟಿ ನೋಡಿ. ಕ್ವಾಲಿಟಿ ಇರೋದ್ರಿಂದ ಸೀಟು ಸ್ವಲ್ಪ ಪ ಇದಾದಾಗ ಕುತ್ಕೊಂಡಾಗ ಹಬ್ಳೋದು ಅದೆಲ್ಲ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ. ಈ ola ಒಂದು ಪ್ರಾಬ್ಲಮ್ ಏನು ಅಂದರೆ ಕ್ವಾಲಿಟಿ ಸ್ವಲ್ಪ ಕಮ್ಮಿ. ಸೊ ಅದೆಲ್ಲ ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಸ್ಟ್ಯಾಂಡ್ ಆಗಿರ್ಬೋದು, ಇದೆಲ್ಲ ಸೇಮ್ ಇದೆ. ನನ್ನ ಪ್ರಕಾರ ಸೆಕೆಂಡ್ ಜನ್ರೇಷನ್ ತೊಗೊಬೋದಾ ಅಂತ ಹೇಳಿದ್ರೆ ತೊಗೊಬೋದು ಸ್ನೇಹಿತರೆ. ಏನು ಯೂಸೇಜ್ ಇದೆ ಏನಿದೆ ಅದನ್ನು ನೋಡಿಕೊಂಡು ಆರಾಮಾಗಿ ತೊಗೊಬೋದು. ಸೀಟ್ ಒಂದು ಚೇಂಜ್ ಮಾಡಿಸ್ಕೊಬೇಕು. ನಮ್ಮದು ನಮ್ದಾರು ಚೆನ್ನಾಗಿದೆ, ಇದು ಅದಕ್ಕಿಂತ ವರ್ಸ್ಟು ಸೀಟು. ಕುತ್ಕೊತಿದ್ದಂಗೆ ಫುಲ್ಲು ಕೆಳಗಡೆ ಹೋಗ್ತಿದೆ, ಅದೊಂಚೂರು ನೋಡ್ಕೊಬೇಕು ನೀವು. ಏನಿಲ್ಲ ಸ್ನೇಹಿತರೆ, ಗಾಡಿ ತೊಗೊಂಡು ಸಿಟಿಲಿ ಓಡಾಡ್ತೀನಿ, ಮನೆ ನನಗೆ ಪೆಟ್ರೋಲ್ ಹಾಕ್ಸೋಕೆ ಕಷ್ಟ, ನನಗೆ ಯೂಸ್ ಆಗಬೇಕು ಅಂಥವ್ರಿಗೆ ಈ ಗಾಡಿ ಏಳು ಮಾಡಿಸಿದ ಗಾಡಿ ಸ್ನೇಹಿತರೆ, ಆರಾಮಾಗಿ ತೊಗೊಬೋದು ಅವರು. ಎಂಥದ್ದು ಕೂಡ ಹಿಂಸೆ ಇಲ್ಲ ಅಂಥವ್ರಿಗೆ. ನುಗ್ಗೋದ್ರಲ್ಲಾಗಿದ್ರಿ ಪವರಲ್ಲಾಗಿರಲಿ ಏನು ಮಾತಾಡೋಂಗಿಲ್ಲ ಸ್ನೇಹಿತರೆ ಈ ಗಾಡಿನ. ನೀವೆಲ್ಲ ಯಾರಿಗೆ ಗಾಡಿ ತೊಗೊಬೇಕು ಅಂತಿದ್ದೀರೋ ತೊಗೊಳ್ರಿ, ಚೆನ್ನಾಗಿದೆ. ಸೀಟಿಂಗ್ ಒಂದು ಚೇಂಜ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಆರಾಮಾಗಿ ತೊಗೊಬೋದು. ಏನೋ ಪ್ರಾಬ್ಲಮ್ ಆಗುತ್ತೆ ಅದೆಲ್ಲ ಸುಳ್ಳು. ಎಲ್ಲ ಗಾಡಿಲೂ ಮೈನಸ್ ಇದ್ದಾಗೆ ಈ ಗಾಡಿಲೂ ಮೈನಸ್ ಇದೆ. ಏನು ತೊಗೊಂಡು ಏನು ಯೂಸ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ಅಷ್ಟೇ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ವ್ಲಾಗಲ್ಲಿ ನಾನು ಇದರಲ್ಲಿ ನಿಮಗೆ ಪವರ್ ಏನು ಇದೇನು ಅಂತೆಲ್ಲ ಹೇಳಲ್ಲ. ನಾನು ಓಡಿಸಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನೋಡಿ. ವೀಲ್ ಅಸಿಸ್ಟ್ ಆಟೋಮೆಟಿಕ್ ತೊಗೊಳುತ್ತೆ ನೀವು ವೀಲಲ್ಲಿ ಇರ್ಬೇಕಾದ್ರೆ. ಸೇಮ್ ಫಂಕ್ಷನ್ ಅದಕ್ಕೂ ಇದಕ್ಕೂ ಮೇಜರ್ ನೋಡಿ ಇದೆಲ್ಲ, ಇದು ಡಿಫ್ರೆನ್ಸ್ ಬಿಟ್ಟರೆ ಇನ್ನೇನು ಕೂಡ ಆಗಿಲ್ಲ.
ನೋಡಿ, ಇದು ಬಿಟ್ಟು ಇದೊಂದು ಇದೊಂದು ಇಷ್ಟೇ ಚೇಂಜಸ್ಸು ಮೋಟ್ರಲ್ಲಿ ಚೇಂಜ್ ಆಗಿರೋದು. ಅದು ಬಿಟ್ಟರೆ ಏನು ಚೇಂಜಸ್ ಆಗಿಲ್ಲ. ತೋರಿಸ್ತೀನಿ ನನ್ನ ಗಾಡಿ ಹೇಗಿದೆ ಅಂತ. ನೋಡಿ, ಇದು ಸಿಂಗಲ್ ಸಸ್ಪೆನ್ಷನು, ಸರಿನಾ? ಇದು ಚೇಂಜ್ ಮಾಡಿದ್ರು, ಫಸ್ಟ್ ಟೈಮು ಕಟ್ಟಾಗೋ ಚಾನ್ಸಸ್ ಇತ್ತು. ಸೊ ಇದನ್ನೇ ಸ್ವಲ್ಪ ಕ್ವಾಲಿಟಿ ಮಾಡಿ ಕೊಟ್ಟರು. ಅದಾದಮೇಲೆ ಈ ಹಂಪು ಇದನ್ನು ತೆಗೆದಿದ್ದಾರೆ. ಅದಾದಮೇಲೆ ಇದು ಸಿಂಗಲ್ ಬರುತ್ತೆ, ಎಲ್ಲ ಈ ಕಡೆನೇ ಇರುತ್ತೆ, ಫೇರಿಂಗ್ ಒಂದೇ ಕಡೆ. ಏನಕ್ಕೆ ಅಂದರೆ ಸಸ್ಪೆನ್ಷನ್ ನೋಡಿ ಹೀಗೆ ಕೊಟ್ಟಿದ್ದಾರೆ, ಬಟ್ ಅದು ಉದ್ದುದ್ದ ಕೊಟ್ಟು ಡಬಲ್ ಸೈಡು ಸಿಂಗಮ್ ಕೊಟ್ಟಿದ್ದಾರೆ. ಇದು ಸಿಂಗಲ್ ಸೈಡ್ ಸಿಂಗಮ್ಮು, ಅದು ಡಬಲ್ ಸೈಡ್ ಸಿಂಗಮ್ಮು ಅಷ್ಟೇ ಸ್ನೇಹಿತರೆ. ಬ್ಯಾಟ್ರಿಲಿ ಸ್ವಲ್ಪ ಪವರ್ ಚೇಂಜ್ ಮಾಡಿರೋದು ಬಿಟ್ಟರೆ ಇನ್ನೇನು ಕೂಡ ಚೇಂಜ್ ಆಗಿಲ್ಲ, ಎಲ್ಲ ಸೇಮ್. ಆಮೇಲೆ ಸೀಟು ಇದು ಸ್ವಲ್ಪ ಹಾರ್ಡಿದೆ, ಅಂದರೆ ಕ್ವಾಲಿಟಿ ಆಗಿರ್ಬೋದು ಇದೆಲ್ಲ ಓಕೆ, ಬಟ್ ಆ ಗಾಡಿದು ಸ್ವಲ್ಪ ಕಮ್ಮಿ ಇದೆ. ಮೇ ಬಿ ಉದ್ದು ಸಸ್ಪೆನ್ಷನ್ ಕೊಟ್ಟಿರೋದ್ರಿಂದನೇ ಆ ಥರ ಆಗಿರುತ್ತೆ. ಅದರಲ್ಲೂ ಅಷ್ಟೇ ಸೀಟ್ ಕ್ವಾಲಿಟಿ ಇಲ್ಲ ಅದೊಂದು. ಮತ್ತು ಗ್ರ್ಯಾಬ್ ಹ್ಯಾಂಡಲ್ ನೋಡಿದಿರಲ್ಲ, ಕ್ವಾಲಿಟಿ ಇಲ್ಲ, ಬಟ್ ಅದ್ರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಗ್ರ್ಯಾಬ್ ಹ್ಯಾಂಡಲು ಸ್ವಲ್ಪ ಕಮ್ಮಿ. ನೋಡಿದ್ರಲ್ಲ ಸ್ನೇಹಿತರೆ, ಅನ್ಕೊಬೋದು ಏನು ಇವನು ಇಷ್ಟೇ ಎಷ್ಟು ದೂರ ಹೋಗ್ಬಿಟ್ಟು ಏನು ಎಕ್ಸ್ಪೀರಿಯನ್ಸ್ ಗೊತ್ತಾಯಿತು ಇವನಿಗೆ ಅಂತ ಅನ್ಸ್ಬೋದು. ಇಷ್ಟು ದೂರ ಅಷ್ಟು ದೂರ ಅಂತ ಬರಲ್ಲ ಸ್ನೇಹಿತರೆ, ಪವರು ಅದು ಗೊತ್ತಾಗ್ಬಿಡೋಕ್ಕೆ ಸ್ವಲ್ಪ ದೂರ ಹೋದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ಏನಿದೆ ಇದ್ರ ಬಾಳೆ ಏನು ಅಂತ. ಬಟ್ ಕ್ವಾಲಿಟಿ ಅಂತ ನೋಡಿದ್ರೆ, ಸೊ ಅವ್ರ ಸೀಟ್ ಅಂತ ಹೇಳೋದಲ್ಲ ನಾನು, ಅವ್ರು ಇದ್ಕೊಂಡು ಅದು ಸೀಟು ಇಲ್ಲ ಸರ್ ಕುತ್ಕೊಂಡು ಕುತ್ಕೊಂಡು ಹಂಗೆ ಆಗಿದೆ ಅಂತಾರೆ. ಇಲ್ಲ, ಅದು ಸೀಟು ಪ್ರಾಬ್ಲಮ್ ಇದೆ, ಕುತ್ಕೊಂಡು ಕುತ್ಕೊಂಡು ಈಗ ನಾನು ಕುತ್ಕೊಂಡೇ ಇರ್ತೀರ, ಈ ಸೀಟ್ ಆದರೆ ಒಂದು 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 ವರ್ಷ ಯೂಸ್ ಮಾಡಿದ್ರೆ ಮತ್ತೆ ಹಾಳಾಗ್ಬಿಡುತ್ತೆ ಅಂತನಾ? ಇಲ್ಲ, ಅದರಲ್ಲಿ ಸಸ್ಪೆನ್ಷನಿಂದ ಮತ್ತು ಕ್ವಾಲಿಟಿ ವೈಸು ಏನೋ ಕಮ್ಮಿ ಆಗಿದೆ, ಫಾರ್ಮಿಂಗಲ್ಲಾಗಿರ್ಬೋದು, ಇಲ್ಲ ಅದು ಪ್ಲಾಸ್ಟಿಕ್ ಮೆಟಲ್ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರಲ್ಲ, ಸೊ ಸೀಟ್ ಅದು ಫುಲ್ಲು ಪ್ಲಾಸ್ಟಿಕ್ ಇರೋದ್ರಿಂದ ಸೊ ಅಲ್ಲೇನೋ ಮಿಸ್ ಆಗಿ ಅದು ಆ ಥರ ಆಗಿರುತ್ತೆ. ಬಟ್ ನನ್ನ ಗಾಡೀಲಿ ನೋಡಿ ಕೂತ್ಕೊಳ್ರಿ, ಚೆಚ್ರಿ, ಏನು ಕೂಡ ಆಗಲ್ಲ. ಸೊ ಸ್ಟ್ರೆಂತು ಆ ಗಾಡಿ ತುಂಬ ಇದೆ, ಈ ಗಾಡಿ ತುಂಬ ಇಲ್ಲ ಅಂತ ಕಂಪ್ನಿಯವ್ರು ಹೇಳ್ತಾರೆ. ಏನಂದರೆ ಅದು ಡಬಲ್ ಸೈಡು ಸೊ ಸಿಂಗಮ್ ಬಂದಿರೋದಲ್ವಾ, ಸೊ ಡಬಲ್ ಸೈಡ್ ಸಿಂಗಮಿಂದ ಕ್ವಾಲಿಟಿ ಸ್ವಲ್ಪ ಓಕೆ, ಸಸ್ಪೆನ್ಷನ್ ತುಂಬ ಚೆನ್ನಾಗಿರುತ್ತೆ. ಹೌದು, ಇಲ್ಲ ಅಂತ ಹೇಳೋದ, ಸಸ್ಪೆನ್ಷನ್ ತುಂಬ ಚೆನ್ನಾಗಿದೆ ಆ ಗಾಡೀಲಿ, ಎಳದಲ್ಲಾಗಿರ್ಬೋದು ಹಂಸಲಾಗಿರ್ಬೋದು. ಸೊ ಇದು ಸ್ವಲ್ಪ ಕಮ್ಮಿ, ಬಟ್ ಪವರ್ ವೈಸ್ ಆಗಿರ್ಬೋದು ಅಂತ ಡಿಫ್ರೆನ್ಸ್ ಏನು ಅನ್ಸಲ್ಲ ಸ್ನೇಹಿತರೆ, ಅಂತ ತುಂಬ ಏನು ಜಾಸ್ತಿ ಏನು ಅನ್ಸಲ್ಲ. ಈ ಹಂಪಿಂಗ್ದೊಂದು ಯೂಸ್ ಆಗಿತ್ತು, ಸೊ ಅದಷ್ಟೇ ಆ ಗಾಡೀಲಿ. ಸೊ ನೀವು ಇವಾಗ ಫಸ್ಟ್ ಜನ್ರೇಷನ್ ತೊಗೊತೀರ ಅಂದ್ರೂ ಗಾಡಿ ಸಿಗಲ್ಲ ನಿಮಗೆ, ಸೆಕೆಂಡ್ ಜನ್ರೇಷನ್ನೇ ತೊಗೊಬೇಕು. ಆರಾಮಾಗಿ ತೊಗೊಬೋದು ಸ್ನೇಹಿತರೆ, ಚೆನ್ನಾಗಿಲ್ಲ ಅಂತ ಇಲ್ಲ. ಬಟ್ ಅವ್ರಿಗೆ ಸ್ವಲ್ಪ ಕ್ವಾಲಿಟಿ ವೈಸು ಓಲಾದವರು ಇಂಪ್ರೂವ್ ಮಾಡಿಕೊಂಡ್ರೆ ಸೊ ಸಖತ್ತಾಗಿರುತ್ತೆ.
ಸರ್ವಿಸಿಂಗ್ ಪ್ರಾಬ್ಲಮ್ ಅಂತ ನನಗೆ ಇಲ್ಲಿ ತನಕ ಬಂದಿಲ್ಲ. ಸೊ ಬರ್ದಿರ ನಾನು ಸುಮ್ಮ ಸುಮ್ಮನೆ ಆ ಪ್ರಾಬ್ಲಮ್ ಇದೆ ಈ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ. ನಾನು ತೊಗೊಂಡಾಗಿಂದ ಸರ್ವಿಸ್ಗೆಲ್ಲೂ ಹೋಗಿಲ್ಲ. ನೆಕ್ಸ್ಟು ನಾನು ಸರ್ವಿಸ್ ಮಾಡಿಸಿದಾಗ ಸೊ ಅಲ್ಲೇನಾದರೂ ನನಗೆ ಪ್ರಾಬ್ಲಮ್ ಅನಿಸ್ತು, ಅವ್ರ ರೆಸ್ಪಾನ್ಸ್ ಸರಿ ಇಲ್ಲ, ಸೊ ಆವಾಗ ಬೇಕಾದ್ರೆ ನಾನು ಹೇಳ್ಬೋದು ಸ್ನೇಹಿತರೆ ಸರ್ವಿಸ್ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಆಮೇಲೆ ನನಗಾಗಲಿ ಏನಾದರೂ ಓಡಿಸ್ಬೇಕಾದ್ರೆ ಪ್ರಾಬ್ಲಮ್ ಆಗಿರಲಿ, ಪವರಲ್ಲಾಗಿರಲಿ, ಬ್ಯಾಟ್ರಿ ಇದರಲ್ಲಿ ಚಾರ್ಜ್ ಹಾಕಬೇಕಾದ್ರೆ ಏನಾದರೂ ಪ್ರಾಬ್ಲಮ್ಮು ಇಶ್ಯೂಸ್ ಬರೋದಾಗಿರಲಿ, ಆ ಥರ ಏನೂ ಆಗಿಲ್ಲ ಸ್ನೇಹಿತರೆ ನನ್ನ ಗಾಡಿಗಳಲ್ಲಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಪೆಟ್ರೋಲ್ ಗಾಡಿನೂ ಅಷ್ಟೇ, ಇದ್ರಲ್ಲಿ ಒಂದೊಂದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರ್ತವೆ ಗಾಡಿಗಳು. ಬೇಕು ಅಂತ ಅದು ಕಳಿಸಿರಲ್ಲ, ಮಿಸ್ಸಾಗಿ ಯಾರೋ ಒಂದು ಲಕ್ಷ ಜನಕ್ಕೆ ಯಾರಿಗೋ ಒಬ್ರು ಸಿಗಾಕೊಂಡ್ಬಿಡ್ತದೆ, ಅವ್ರ ಹಣೆ ಬರ ಸರಿ ಇಲ್ದಿರ. ಸೊ ಅಂಥವು ಗಾಡಿಗಳು ತೊಂದರೆ ಕೊಡೋದು. ಅಂಥವನ್ನ ಸ್ವಲ್ಪ ನೀವು ಫೈಟ್ ಮಾಡಿ, ವ್ಯಾರಂಟಿ ಇರುತ್ತಲ್ವಾ, ವ್ಯಾರಂಟಿಲಿ ಕ್ಲೈಮ್ ಮಾಡಬೇಕು. ಇದು ಬರೀ electric ಅಂತಲ್ಲ, ಸುಮಾರು ಪೆಟ್ರೋಲ್ ಗಾಡಿಗಳು, ಕಾರ್ ಆಗಿರ್ಬೋದು, ಎಷ್ಟೊಂದು ಗಾಡಿಗಳು ಅದೇ ಥರನೇ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟಿಂದ ಆ ಥರ ಆಗ್ತವೆ. ಸೊ ಅಂಥ ಟೈಮಲ್ಲಿ ವ್ಯಾರಂಟಿ ಹಿಂಗೆ ಕೊಟ್ಟಿರ್ತಾರೆ, ವ್ಯಾರಂಟಿ ಕ್ಲೈಮ್ ಮಾಡ್ಕೊಬೇಕು. ನೋಡ್ದಲ್ಲ ಸ್ನೇಹಿತರೆ, ಈ ಒನ್ಗೂ ಎಸ್ ಒನ್ ಪ್ರೋ, ಇದು ಎಸ್ ಒನ್ ಪ್ರೋನೇ, ಅದು ನಾನು ಓಡಿಸಿದ್ದು ಎಸ್ ಒನ್ ಪ್ರೋನೇ, ಬಟ್ ಸೆಕೆಂಡ್ ಜನ್ರೇಷನ್, ಇದು ಫಸ್ಟ್ ಜನ್ರೇಷನು. ಸೊ ಏನು ಡಿಫ್ರೆಂಟ್ ಅಂತ ಇದು ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಇಲ್ಲ ಸ್ನೇಹಿತರೆ. ಅದಕ್ಕೆ ಇದಕ್ಕೆ ಮುಂದೆ ಹಿಂದೆ ಅದು ಗ್ರಾಬ್ ಹ್ಯಾಂಡಲ್ಲು, ಅದು ಬಿಟ್ಟರೆ ಇದು ಹಂಪು ಬಿಟ್ಟರೆ ಬ್ಯಾಟ್ರೀಲಿ ಸ್ವಲ್ಪ ಪವರ್ ಜಾಸ್ತಿ ಆಗಿದೆ ಇಷ್ಟೇ. ಎರಡೂ ಓಡಿಸಿದ್ನಲ್ಲ ಸ್ನೇಹಿತರೆ, ಈ ಗಾಡಿಗೂ ಆ ಗಾಡಿಗೂ ನನಗೆ ಓಡಿಸೋ ಫೀಲಲ್ಲಿ, because ನನಗೆ ನನ್ನ ಗಾಡಿನೇ ಇಷ್ಟ ಆಯಿತು ಫಸ್ಟ್ ಜನ್ರೇಷನ್ನು. ಏನಕ್ಕೆ ಅಂದರೆ ಇದು ಪ್ರಾಬ್ಲಮ್ಸ್ನೆಲ್ಲ ಸಾಲ್ಡ್ ಔಟ್ ಮಾಡಿ ಬಿಟ್ಟಂಥ ಗಾಡಿ. ಫಸ್ಟ್ ಏನು ಗಾಡಿ ಇತ್ತು ಅದರಲ್ಲಿ ಮುಂದೆ ಸಸ್ಪೆನ್ಷನ್ನು ಮತ್ತೊಂದು ಅದೆಲ್ಲ ಆಗಿದ್ದಾದಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಆಗಿದ್ದ ಗಾಡಿ, ಅಂದರೆ ಇಯರ್ ಟು ಇಯರ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿರ್ತವೆ. ಸೊ ಆ ಥರದಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋ ಗಾಡಿ. ಸೊ ಯಾವುದೇ ಪ್ರಾಬ್ಲಮ್ ಇಲ್ದಿರ ಸೊ ಸೂಪರ್ ಆಗಿರೋಂಥ ಗಾಡಿ. ಇದೇನಾಯಿತು ಪ್ರಾಬ್ಲಮ್ ಆಗೋದಕ್ಕೆ ಕಾರಣ ಅಂದರೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಏನೇ ಪ್ರಾಬ್ಲಮ್ ಆಯ್ತಲ್ವಾ, ಸೊ ಸಸ್ಪೆನ್ಷನ್ ಕಟ್ ಆಗೋದು, ಮತ್ತೊಂದು ಸೀಟ್ ಪ್ರಾಬ್ಲಮ್ಮು, ಯಾಕಂದ್ರೆ ಇನ್ನು ಇವಾಗ ಬಿಟ್ಟಿರೋದು ಅದು. ಸೊ ಯಾವತ್ತೇ ಆಗಲಿ ಸೆಕೆಂಡ್ ಜನ್ರೇಷನ್ ಬಿಡಲಿ ಏನೇ ಆಗಲಿ ಸಡನ್ನಾಗಿ ಬಿಟ್ಟಾಗ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ಅದು ರೋಡ್ ಮೇಲೆ ಓಡಿಸಿ ಟೆಸ್ಟಿಂಗ್ ಆಗಿರುತ್ತೆ ನಿಜ, ಟೆಸ್ಟಿಂಗಲ್ಲೆಲ್ಲ ಗೊತ್ತಾಗ್ಬಿಡಲ್ಲ, ಅದು ರೋಡಲ್ಲೆಲ್ಲ ಓಡಿಸಿ ಜನರ ಒಪಿನಿಯನ್ ಮೇಲೇ ಚೇಂಜಸ್ ಆಗೋದು. ಈಗೇನು two thousand twenty three last ಎಂಡಲ್ಲಿ ಬಂತಲ್ವಾ, ಸೊ ಆ ಗಾಡಿಗಳು ಅಷ್ಟೊಂದು ಚೆನ್ನಾಗಿರಲ್ಲ, ಅಂದರೆ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ. ಬಟ್ ಅದೇ ಟೂ ತೌಸಂಡ್ ಟ್ವೆಂಟಿ ಫೋರು ಆದಮೇಲೆ ಬರುತ್ತಲ್ಲ ಗಾಡಿ, ಟ್ವೆಂಟಿ ಫೋರಲ್ಲಿ ಜನ್ವರಿ ನಂತರ, ಸೊ ಆ ಗಾಡಿಗಳಲ್ಲಿ ಏನೂ ಪ್ರಾಬ್ಲಮ್ ಇರಲ್ಲ. <clears throat> ಏನಕ್ಕೆ ಅಂದರೆ ಆಲ್ರೆಡಿ ಜನ ಹೇಳಿರ್ತಾರೆ ಇಂತಿಂಥ ಪ್ರಾಬ್ಲಮ್ ಐತೆ ಇಂತಿಂಥ ಐತೆ ಅಂತ. ಸೊ ಅದನ್ನೆಲ್ಲ ಸರಿ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಸೊ ಯಾರೇ ತೊಗೊಳೋರಾದ್ರೂ ಜನ್ವರಿ ಮೇಲೆ ಗಾಡಿ ತೊಗೊಳೋ ನೋಡ್ರಿ, ಇದು ನನ್ನ ಸಜೆಷನ್. ಏನಕ್ಕೆ ಅಂದರೆ ಹೊಸ ಇಯರು, ಸೊ ಒಣ ಹೊಸ ಮ್ಯಾನುಫ್ಯಾಕ್ಚರಿಂಗಿಂದ ಗಾಡಿಗಳು ಬರ್ತವೆ. ಸೊ ಹಾಗಾಗಿ ಬಟ್ ಫೀಲ್ ಮಾತ್ರ ಅಂದರೆ ಮೋಟರ್ ರನ್ನಿಂಗ್ ಆಗುತ್ತಲ್ವಾ, ಸೊ ಪಿಕಪ್ಪು ಅದೆಲ್ಲ ಇದಕ್ಕಿಂತ ಸ್ವಲ್ಪ ಪವರ್ ಸ್ವಲ್ಪ ಜಾಸ್ತಿ ಇದೆ. ಈ ನಾರ್ಮಲ್ ಮೋಡಲ್ಲಿ ನೋಡಿ ಈ ಥರ ಹೋಗುತ್ತೆ. ಸೊ ಅದು ಒಂಚೂರು ಜುಪ್ ಅಂತ ತೊಗೊಳುತ್ತೆ ಟಾ ಪಿಕಪ್ನ. ಬಟ್ ಹ್ಯಾಂಡಲಿಂಗು ಎಲ್ಲ ಕೂಡ ಸೇಮ್, ಏನು ಕೂಡ ಚೇಂಜಸ್ ಇಲ್ಲ ಆ ಗಾಡಿಗೂ ಈ ಗಾಡಿಗೂ. ಬಟ್ ನಂಗೆ ಲುಕ್ ವೈಸು ಅದಕ್ಕಿಂತ ಇದೇ ಇಷ್ಟ ಆಯಿತು ಸ್ನೇಹಿತರೆ. ಏನಕ್ಕೆ ಅಂದರೆ ಸಿಂಗಲ್ ಸಿಂಗಮ್ ಇರೋದ್ರಿಂದ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಸಸ್ಪೆನ್ಷನ್ ಚೇಂಜ್ ಮಾಡೋಕ್ಕೋಸ್ಕರ ಒಂದು ಸ್ವಲ್ಪ ಬಿಲ್ಡ್ ಕ್ವಾಲಿಟಿ ಬೇಕು ಅನ್ನೋ ಕಾರಣಕ್ಕೆ ಆ ಥರ ಕೊಟ್ಟಿದ್ದಾರೆ. ಬಟ್ ನನ್ನ ಒಪಿನಿಯನ್ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಅನ್ನೋದಾಗುತ್ತಲ್ಲ. ಸೊ ನನಗೆ ಇದೇ ಸಿಂಗಲ್ ಸಿಂಗಾಮ ಇಷ್ಟ ಆಯಿತು. ಫ್ರಂಟ್ ಕೂಡ ಸಸ್ಪೆನ್ಷನ್ ಇದನ್ನೇ ಸಿಂಗಲ್ ಸಿಂಗಮ ಸಸ್ಪೆನ್ಷನ್ಲೇ ತುಂಬ ಚೆನ್ನಾಗೇ ಮಾಡ್ಬೋದು. ಸ್ವಲ್ಪ ಕ್ವಾಲಿಟಿ ಕೊಟ್ಟಿದ್ರೆ ಆಗ್ತಿತ್ತು. ಇದೊಂದು ಹಂಪು ಕಮ್ಮಿ ಮಾಡಿದ್ರು ಸಾಕಾಗ್ತಿತ್ತು ಸ್ನೇಹಿತರೆ. ಸೊ ಅವರು ತುಂಬ ಇದು ಮಾಡಿ ಡಬಲ್ ಸಸ್ಪೆನ್ಷನ್ನು ಅದು ಇದು ಅಂತ ಕೊಟ್ಟರು. ಏನೋ ಒಬ್ಬೊಬ್ಬರು ಒಂದು ಒಪಿನಿಯನ್ನು. ಸೊ ಒಂದ್ಸರಿ ಟೆಸ್ಟ್ ಡ್ರೈವ್ ಮಾಡಿ ಇಷ್ಟ ಆದರೆ ತೊಗೊಳ್ಳಿ. ನನ್ನ ಪ್ರಕಾರ ತೊಗೊಬೋದು, ಏನು ತೆಗೆದಾಕಂಥ ಗಾಡಿ ಏನಲ್ಲ. ಪ್ರಾಬ್ಲಮ್ ಅಂತ ಬಂದರೆ ಚೇಂಜ್ ಆಗಿರೋದು ಎಷ್ಟೋ ಜನಕ್ಕೆ ಸಹ ಅದು ಡಿಸೈನ್ ಇಷ್ಟ ಆಗ್ತಿಲ್ಲ. ಏನಕ್ಕೆ ಡಬಲ್ ಸೈಡ್ ಒಳ್ಳೆ ಒಳ್ಳೆ ಕಬ್ಬಣದ ರಾಡ್ ಕೊಟ್ಟಂಗೆ ಕೊಟ್ಬಿಟ್ಟಿದ್ದಾನೆ ಆ ಕಡೆ, ಎಷ್ಟೋ ಜನಕ್ಕೆ ಡಿಸೈನ್ ಇಷ್ಟ ಆಗ್ತಿಲ್ಲ. ಎರಡನೇದು ಫ್ರಂಟಿಂದ ಚೆನ್ನಾಗಿದೆ, ಏನು ಫ್ರಂಟಿಂದ ಡಬಲ್ ಸಸ್ಪೆನ್ಷನ್ ಕೊಟ್ಟರು ಕೂಡ ಏನು ಅಂತ ಚೆನ್ನಾಗಿಲ್ಲ ಅನ್ನಂಗಿಲ್ಲ. ಬ್ಯಾಕ್ ಸೈಡ್ ಮಾತ್ರ ಡಬಲ್ ಇದು ಕೊಟ್ಟಿರೋದು ಒಂಚೂರು ಅಧ್ವಾನ. ಅದಾದಮೇಲೆ ಸೀಟಿಂಗು ಚೆನ್ನಾಗಿಲ್ಲ, ನನಗೆ ಸೀಟು ಕುತ್ಕೊಂಡ್ಮೇಲೆ ಇಷ್ಟ ಆಗಿಲ್ಲ ಸ್ನೇಹಿತರೆ. ನೀವು ತೊಗೊಂಡ್ರು ಎಕ್ಸ್ಟ್ರಾ ಫಾರ್ಮಿಂಗ್ ಹಾಕ್ಸಿ ಸ್ವಲ್ಪ ಇದು ಮಾಡಿಸಿ ಮಾಡ್ಕೊಬೇಕು. ನಾನು ತುಂಬ electric ಬೈಕ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಏನಕ್ಕೆ ಅಂದರೆ ಫ್ಯೂಚರ್ ರನ್ನಿಂಗಲ್ಲಿ ಅದೇ ಇರೋದು, ತುಂಬ ಟ್ರೆಂಡಲ್ಲಿದೆ. ಸೊ ಹಾಗಾಗಿ electric ಬಗ್ಗೆ ಹೇಳೋಣ ಅಂತಲೇ, ಯಾಕಂದರೆ ತುಂಬ ಬ್ಲಾಗರ್ಸ್ ಕಮ್ಮಿ ಇದ್ದಾರೆ electric ಬೈಕ್ಗೆ ಹೇಳೋರು. ಬೈಕ್ ಬಗ್ಗೆ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ನನ್ನ ಬ್ಲಾಗ್ಸ್ ನೋಡೋದ್ರಿಂದ electric ಬೈಕ್ ಬಗ್ಗೆ. ಹಾಗೆ ವೀಡಿಯೋಸಲ್ಲಿ ನೋಡಿರ್ತೀರಾ, ಅಯ್ಯೋ ಅದು ಚೆನ್ನಾಗಿಲ್ಲ, ಏನು ತಪ್ಪಾಗಿದೆ ಅಂತ ಯಾರು ಹೇಳಲ್ಲ ಸ್ನೇಹಿತರೆ. ಸುಮ್ಮನೆ ಕೂಗಾಡ್ತಿರ್ತಾರೆ, ಗಾಡಿ ಸೆಂಟ್ರಲ್ ಆಫ್ ಆಗೋಗ್ಬಿಡ್ತು, ಸ್ಟಾರ್ಟ್ ಆಗಿಲ್ಲ, ಅದಾಗಿಲ್ಲ, ಇದು ಏನಕ್ಕಾಗಿಲ್ಲ, ಏನು ಮುಂದಕ್ಕೆ ಏನು ಏನು ಸಾಲ್ಟ್ ಔಟ್ ಆಯಿತು ಅಂತ ಯಾರೂ ವೀಡಿಯೋ ಮಾಡಲ್ಲ. ಇದಾಯಿತು ಅಂತ ಮಾತ್ರ ಹೇಳ್ತಾರೆ, ಬಟ್ ಏನಾಯಿತು ಅಂತ ನೆಕ್ಸ್ಟ್ ಹೇಳಲ್ಲ. ಅಲ್ಲಿಗೆ ಅಲ್ಲಿಗೆ ಸುಮ್ಮನೆ ಆಗ್ಬಿಡ್ತಾರೆ. ಹಂಗಿರ್ಬಾರ್ದು. ಏನಾಯಿತು, ಯಾಕಾಯಿತು, ಮತ್ತೇನು ಏನು ಸರಿ ಮಾಡಿಕೊಟ್ರು ಅದನ್ನು ಅದೆಲ್ಲ ಹೇಳ್ಬೇಕು. ಅದೆಲ್ಲ ಯಾರೂ ಹೇಳಲ್ಲ. ನೀವು ಯಾರೊಬ್ಬ ಏನೋ ಹೇಳ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಅದು ಸರಿ ಇಲ್ಲ ಅಂತ ಇದು ಮಾಡೋಕೆ ಹೋಗ್ಬಿಡಿ ಸ್ನೇಹಿತರೆ. ಒಂದ್ಸತಿ ನೀವೇ ಹೋಗಿ ನೋಡಿ ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಗೆ ಇಷ್ಟ ಆಗಿಲ್ವಾ ತೊಗೊಂಬಿಡಿ. ನಾನೇ ಹೇಳಿರಲಿ ಅದು ಚೆನ್ನಾಗಿ ಅದು ಚೆನ್ನಾಗಿದೆ ಅಂತ ಇದು ಮಾಡಬೇಡ್ರಿ. ನೀವು ಹೋಗಿ ಟೆಸ್ಟ್ ಡ್ರೈವ್ ಮಾಡಿ, ಟೆಸ್ಟ್ ಡ್ರೈವ್ ಮಾಡಿ ನಿಮಗೆ ಇಷ್ಟ ಆಗಿಲ್ಲ ಆವಾಗ ಬಿಟ್ಬಿಡಿ, ಬೇರೆ ಗಾಡಿಗೆ ಹೋಗಿ. ಯಾರೋ ಹೇಳ್ತಾನೆ ಚೆನ್ನಾಗಿಲ್ಲ, ಅದು ಒಂದೇ ಇಟ್ಕೊಂಡೋಗಿ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೆ ಅಂತ ಅನ್ಬಾರ್ದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಸು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನನ್ನ ವೀಡಿಯೋನ ಫಸ್ಟ್ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಯಾರ್ಯಾರೆಲ್ಲ ola ತೊಗೊಬೇಕು ಅಂತಿದ್ದಾರೆ ಸೆಕೆಂಡ್ ಜನ್ರೇಷನ್ನು. ಓಕೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಟಾಟಾ, ಬಾ.